ಮತ್ತು ಇಲ್ಲೇ ಇರ್ತಿತ್ತು ಹಂದಿ, ಅದು ಇದ್ರಿಗಿಂತ ದೊಡ್ಡದು ಅದು ಹಂದಿ.
ಹಾಂ ಹಾಂ ಹಾಂ
ಮತ್ತು ಅದನ್ನು ಯಾರು ಶಿಕಾರು ಮಾಡಿಬಿಟ್ರಲ್ಲ, ಅದಕ್ಕೆ ಈಗ ಇದಕ್ಕೆ ಊಟ ಕೊಟ್ಟು ಕಾಡಿಗೆ ಕಳಿಸ್ಬಿಡೋದು.
ಹಾಂ
ಮತ್ತು ಆವಾಗ ಎಪ್ಪತ್ತೆರಡು ಬೆಕ್ಕಿತ್ತು ನನ್ನ ಹತ್ರ, ಎಲ್ಲ ಲಾರಿಯಲ್ಲಿ ಹೊಡೆದು ಹೊಡೆದು ಸಾಯಿಸ್ಬಿಟ್ರು.
ಓ ಹಾಗೆ ಹಾಗೆ. ಹಾಂ.
ಯಾರಿಗೆ ಕೇಳಿದ್ರೂ ಉತ್ತರನೇ ಇದ್ದಿಲ್ಲ. ಪೊಲೀಸ್ನವರಿಗೆ ಹೇಳಿದ್ದೆ, ಅವರು ಅವರು ಬಂದರೆ ಆರು ಮೊಲ ಏನು ಎತ್ಕೊಂಡು ಹೋದರು ತಿನ್ನೋಕ್ಕೆ. ಮತ್ತು ನಮ್ಮ ಅಣ್ಣಾಮಲವರು ಇಲ್ಲಿ ಇದ್ರಲ್ಲ, ಎಸ್ ಪಿ ಅಣ್ಣಾಮಲ ಅವರು ಇಲ್ಲಿ ಬರ್ತೀನಿ ಅಂತ ಒಂದು ಸುದ್ದಿ ಸಿಕ್ತು ನನಗೆ.
ಯಾರು? ಎಸ್ ಪಿ ಅನ್ನೋಳ? ಹಾಂ.
ಆಮೇಲೆ ಏನು ಮಾಡಿದೆ, ಸುಮ್ಮನೆ ಸೈಲೆಂಟಾಗಿದ್ದೆ. ಅವ್ರು ಬಂದ ಟೈಮಿಗೆ ಇಲ್ಲಿ ಒಂದು ಲೆಟ್ರಲ್ಲಿ ಸೈನ್ ಮಾಡಿ ತೊಗೊಂಡೋಗಿ ಕೊಟ್ಟೆ. ಕೊಟ್ಟಿದ್ಕೂಡಲೇ ನಿಮ್ಮ ಪೊಲೀಸ್ನವರು ಈ ಥರ ಪ್ರೀತಿಯಿಂದ ಸಾಕಿರೋ ಪ್ರಾಣಿ ಈ ಥರ ಮಾಡಿದರು ಹಾಗೆ ಅಂತೇಳಿ ತೊಗೊಂಡೋಗಿ ಕೊಟ್ಟೆ.
ಹ್ಞೂ.
ಮತ್ತು ಇದು ಮೊಲ ಅದು ಗೂಡು, ಇದೆಲ್ಲ ಎಲ್ಲ ಹದಿನೆಂಟು ಮೊಲ ಹೊರಗಡೆ ಬಿಟ್ಟಿದ್ನಲ್ಲ, ಇದೆಲ್ಲ ಮೊಲದ ಗೂಡು.
ಹಾಂ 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 ಹಾಂ
ಕರೆದ್ರೆ ಓಡಿ ಬರೋ ಪ್ರಾಣಿನ ರಾಡಲ್ಲಿ ಹೊಡೆದು ಎತ್ಕೊಂಡು ಹೋದ್ರಂತೆ. ಎಷ್ಟು ಬೇಜಾರಾಯಿತು ನಾವು.
ಅಲ್ಲ. ಹ್ಞೂ
ಆ ಗೇಟ್ ಹತ್ರ ಲೈನಾಗಿ ಒಂದು ಕೂರೋದು ಮೊಲ ಎಲ್ಲ. ಅಲ್ಲಿ ಮಾರ್ಕೆಟಿಂದ ಮಿಕ್ಸರ್ ಅದು ಇದೆಲ್ಲ ತರ ತರೋದು, ತಂದಿದ ಮೇಲೆ ಹಿಂದೆನೇ ಓಡಿ ಬರೋದು. ಸಿ ಎಸ್ ಎಫ್ ಎಲ್ಲ ಹೇಳ್ತಿದ್ರು, ನಿಮ್ಮ ಮಕ್ಕಳೆಲ್ಲ ಬಂದರು ಕರ್ಕೊಂಡೋಗಿ ಊಟ ಕೊಡಿ ಅಂತ. ಅಷ್ಟೆಲ್ಲ ಅಭ್ಯಾಸ ಮಾಡಿದ್ದೆ.
ಹ್ಞೂ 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 ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆ, ನಾನಿವತ್ತು ಕುದುರೆಮುಖದಲ್ಲಿದ್ದೀನಿ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ. K O S L ಅನ್ನೋ ಕಂಪ್ನಿ ಬಗ್ಗೆ ಹೆಚ್ಚಿನ ಜನರಿಗೆ ಗೊತ್ತಿರ್ಬೋದು. ಕುದುರೆಮುಖ ರಾಷ್ಟ್ರ ಅದು ಐರನ್ ಓರ್ ಕಂಪನಿ ಲಿಮಿಟೆಡ್. ಈಗ ಅದು ಮುಚ್ಚೋಗಿದೆ, ಎರಡು ಸಾವಿರದ ಆರಲ್ಲೇ ಮುಚ್ಚೋಗಿದೆ. ಆದರೆ ಈಗ ಅಂದರೆ ಇತ್ತೀಚೆಗೆ ಒಂದು ಎರಡು ಮೂರು ತಿಂಗಳ ಹಿಂದೆ ಸುಪ್ರೀಂ ಕೋರ್ಟಲ್ಲಿ ಒಂದು ಆರ್ಡರ್ ಆಗಿದೆ ಸ್ನೇಹಿತರೆ. ಏನಪ್ಪ ಅಂತ ಹೇಳಿದರೆ, ಇದನ್ನು ಕಂಪ್ಲೀಟ್ ಆಗಿ ಅರಣ್ಯ ಇಲಾಖೆಗೆ ಹಸ್ತಾಂತರ ಮಾಡಬೇಕಂತ ಹೇಳಿ. ಸೊ ಸಾಕಷ್ಟು ಇದರಿಂದ ನೊಂದವರಿದ್ದಾರೆ. ನಾನಿಲ್ಲಿ ಯಾಕೆ ಬಂದಿದ್ದೇನೆ ಅಂತ ಸ್ನೇಹಿತರೆ, ನಾನು ರೂಬನ್ ಸರ್ ಅನ್ನೋ ಒಂದು ವ್ಯಕ್ತಿಯನ್ನ ಭೇಟಿಯಾಗಲಿಕ್ಕೆ ಬಂದಿದ್ದೇನೆ. ಏನಪ್ಪ ವಿಶೇಷ ಅಂತ ಹೇಳಿದ್ರೆ, ಇವರು ಕಂಪನಿ ಏನು ಶುರುವಾಯ್ತಲ್ಲ ಅವಾಗದಿಂದ ಕೂಡ ಇಲ್ಲೇ ಇದ್ದಾರೆ ಸ್ನೇಹಿತರೆ. ಇಲ್ಲಿನ ಆಗು ಹೋಗುಗಳನ್ನೆಲ್ಲ ಒಂದು ಅವರು ತಿಳಿದಂಥವ್ರು. ಹಾಗೆ ಇವರು ಒಂದು ಪ್ರಾಣಿಗಳನ್ನ ಇಲ್ಲಿ ಸಾಕ್ತಾ ಇದ್ದಾರೆ ಸ್ನೇಹಿತರೆ. ನಾಯಿಗಳು, ಬೆಕ್ಕು, ಅದೇ ರೀತಿ ಈ ಕಾಡು ಪ್ರಾಣಿಗಳಿಗೂ ಕೂಡ ಕೂಡ ಇವರು ಆಹಾರವನ್ನು ಹಾಕ್ತಾ ಇದ್ದಾರೆ. ಈಗ ಈ ಒಂದು ವಿಷಯದಿಂದ ಅವ್ರಿಗೆ ತುಂಬಾ ಒಂದೇನಾಗಿದೆ, ಆಘಾತ ಆಗಿದೆ. ಅವ್ರ ಮದುವೆನೂ ಆಗಿಲ್ಲ, ಪ್ರಾಣಿಗಳನ್ನ ನೋಡ್ಕೋಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಅವ್ರನ್ನ ಮಾತಾಡ್ಸೋಣ. ಅಲ್ಲಿ ಗಮನಿಸ್ಬೋದು ನೀವು, ಅಲ್ಲಿ ಅವರು ಮೀನುಗಳನ್ನ ರೆಡಿ ಮಾಡ್ತಾ ಇದ್ದಾರೆ ಪ್ರಾಣಿಗಳಿಗೆ. ಅವ್ರದ್ದು ಮನೆ ಅಲ್ಲಿದೆ. ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ, ಬನ್ನಿ.
ಕಾರ್ ಗುದ್ದಿನ ಕಾರ್ ಅಂತ ಓಡಿಪ್ಪ.
ಈಗ ನೀವು ಎಷ್ಟು ವರ್ಷದಿಂದ ಇಲ್ಲಿ ಇದ್ದೀರಿ ಸಾಧಾರಣ?
ಇಲ್ಲಿ ನಾನು ಕಂಪನಿ ಸ್ಟಾರ್ಟಾಗಿ ಎರಡು ವರ್ಷಕ್ಕೆ ನಾನು ಬಂದೆ.
ಹಾಂ, ಅಂದರೆ ಸಾಧಾರಣ ಇಸ್ ಇಸ್ವಿ ಯಾವ ಇಸ್ವಿ?
ಸೆವೆಂಟಿ ಸೆವೆಂಟಿ ಸಿಕ್ಸಲ್ಲಿ ಸ್ಟಾರ್ಟ್ ಆಗಿದ್ದು, ಸೆವೆಂಟಿ ನ ಸೆವೆಂಟಿ ಸೆವೆನ್ನು ಸೆವೆಂಟಿ ಏಯ್ಟು ಎರಡು ವರ್ಷ ರನ್ನಿಂಗ್ ಇತ್ತು.
ಹಾಂ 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 ಹಾಂ
ಮೂರನೇ ವರ್ಷಕ್ಕೆ ನಾನು ಬಂದೆ ಸೆವೆಂಟಿ ನೈನಲ್ಲಿ.
ಹಾಂ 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 ಅದೇ ನಿಮ್ಮ ಜೀವನ ಇದಕ್ಕೆ ಏನು ಏನು ಮಾಡ್ತೀರಿ ನೀವು?
ಅದೇ ಇವಾಗ ಇದು ಮೆಕ್ಯಾನಿಕ್ ಕೆಲಸ ಮಾಡ್ತಾಯಿದ್ದೀನಿ.
ಹಾಂ ಹಾಂ
ಮೆಕ್ಯಾನಿಕ್ ಕೆಲಸದಲ್ಲಿ ಇದು ಮುಂಚೆ ಥರ ಕೆಲಸ ಇಲ್ಲ, ಯಾವಾಗಲೋ ಒಂದು ಗಾಡಿ ಅದು ಬರ್ತದೆ.
ಹಾಂ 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 ಮುಂಚೆ ಅಂತ ಸ್ವಲ್ಪ ಇತ್ತು, ಈಗ ಇಲ್ಲ ಏನು ಅಲ್ಲ?
ಅದು ಈಗ ಏನಿಲ್ಲ, ಫುಲ್ ಈಗ ವಾರಕ್ಕೆ ಒಂದು ಗಾಡಿ ಬರೋದು ಕಷ್ಟ ಆಗಿದೆ.
ಹಾಂ,
ಮುಂಚೆ ಮುಂಚೆ ಆದರೆ ಪುರ್ಸೊತ್ತೇ ಇರಲ್ಲ ಊಟ ಮಾಡೋಕ್ಕೂ, ಅಷ್ಟು ಗಾಡಿಗಳು.
ಹಾಗಾಗಿ ನಿಮಗೆ ಹಾಂ ಮುಂಚೆ ಅಂದರೆ ಸಾಧಾರಣ ಒಂದು ಯಾವ ಟೈಮಲ್ಲಿ ಇಸ್ವಿಯಲ್ಲಿ?
ಅಂದರೆ ಈಗ ಕಂಪನಿ ಕ್ಲೋಸ್ ಆಗೋದು ಮುಂಚೆ, ಹೌದು, ಎರಡು ಸಾವಿರದ ಐದರಲ್ಲಿ ಕ್ಲೋಸ್ ಆಯಿತು.
ಹಾಂ, ಕ್ಲೋಸ್ ಮುಂಚೆ ಕ್ಲೋಸ್ ಆಯಿತು.
ಹೌದು, ಆವಾಗೆಲ್ಲ ಎಂಬತ್ತೈದಲ್ಲೆಲ್ಲ ತುಂಬ ಗಾಡಿಗಳು, ಒಬ್ಬೊಬ್ಬರ ಮನೇಲಿ ಎರಡು ಮೂರು ಗಾಡಿ.
ಹಾಂ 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 ಹಾಗಾಗಿ ನಿಮ್ಗೆ ಒಳ್ಳೆ ಕೆಲಸ ಇತ್ತು.
ಆವಾಗ ಆವಾಗ ಸುಮಾರು ಕೆಲಸ ಇತ್ತು.
ಹ್ಞೂ ಹ್ಞೂ ಹ್ಞೂ
ಇವಾಗ ಕೆಲಸನೇ ಇಲ್ಲ, ಜನ ಎಲ್ಲ ಹೋದ್ರಲ್ಲ we are S ಕೊಟ್ಟು, ಮತ್ತು ಕೆಲಸನೇ ಇಲ್ದಂಗೆ.
ನೀವು ಎಂಪ್ಲಾಯ್ ಆಗಿದ್ರಾ?
ಎಲ್ಲ ನನಗೆ ಚಾನ್ಸ್ ಸಿಕ್ತು, ನಾನು ಗೌರ್ಮೆಂಟ್ ಬೇಕಾದ ಕೆಲಸ ಬೇಡ ಅಂಥೇಳಿ ಪ್ರೈವೇಟಲ್ಲಿ ಇದು ಮಾಡಿದೆ ಮೆಕ್ಯಾನಿಕಲ್.
ಹಾಂ
ಏನಿದು ಈಗ ನೂರು ರೂಪಾಯಿ ದುಡಿತೀವ, ಕಷ್ಟಪಟ್ಟು ದುಡಿಬೇಕು, ಆವಾಗ ನಿಮ್ಮದು.
ಹಾಂ
ಈಗ ಇದು ಆರಾಮಾಗಿ ಕೂತ್ಕೊಂಡು ತ ತೊಗೊಂಡು ತಿನ್ನೋದ್ರಲ್ಲಿ ಉಪಯೋಗ ಇಲ್ಲ ಅದು.
ಅದೇ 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 ನೀವು ನಿಮ್ಮ ಇಲ್ಲಿ ಪ್ರಾಣಿಗಳಿಗೆಲ್ಲ ನೀವು ಆಹಾರ ಹಾಕ್ತೀರಾ ಅಂತ ಕೇಳ್ಪಟ್ಟೆ. ಸೊ
ಹೌದು, ಈಗ ನಾಯಿ ಇದೆ, ಬೆಕ್ಕಿದೆ. ಬೆಕ್ಕಿಗಳಿಗೆ ಚಿಕನ್ನು ಮೀನೇ ಬೇಕು.
ಹಾಂ ಹಾಂ
ಮತ್ತು ನಾಯಿಗಳಿಗೆ ಊಟ, ಕಾಡಂದಿ ಬರ್ತದೆ ಅದಕ್ಕೂ ಊಟ, ಮಂಗಗಳು ಬಂದರೆ ಅದಕ್ಕೆ ಬಿಸ್ಕೆಟ್ ಮಿಕ್ಸರ್ ಅದು ಇದು ಕೊಡ್ತೀನಿ.
ಹಾಂ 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 ನಿಮಗೆ ಹಾಂ ಮತ್ತೆ ಬೇರೆ ಪ್ರಾಣಿಗಳು ಯಾವ್ದಾರು?
ಈಗ ಅದೇ ಈಗ ಬೇರೆ ಪ್ರಾಣಿ ಅಂದರೆ ಈಗ ಮಳೆ ಸ್ವಲ್ಪ ಜಾಸ್ತಿ, ಹೊಳೆಯಲ್ಲಿ ನೀರಿದೆ, ಹಂಗಾಗಿ ಕುರಿ ಮತ್ತು ಕಡವೆ ಇದೆಲ್ಲ ಬರ್ತಾಯಿಲ್ಲ.
ಹಾಂ ಹಾಂ ಬರ್ತಾ ಇಲ್ಲ.
ಸ್ವಲ್ಪ ನೀರು ಕಮ್ಮಿ ಆದಮೇಲೆ ಬರ್ಬೋದು.
ಹಾಂ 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 ಅಂದ್ರೆ ಹಾಂ ಇದು ಈಗ ಅಷ್ಟೊಂದೆಲ್ಲ ಮಾಡ್ತೀರಲ್ಲ, ಅದು ಖರ್ಚಾಗತ್ತೆ ನಿಮಗೆ.
ಹಾಂ
ಈಗ ಗಾಡಿಗಳಿಲ್ಲ ಸರಿ ಮಾಡಲಿಕ್ಕೆ, ಸೊ ಹೆಂಗೆ ಮ್ಯಾನೇಜ್ ಮಾಡ್ತೀರಿ?
ಹಾಂ ಅದೇ ಈಗ ಇದು ಈಗ ಏನಾದ್ರು ಕೆಲಸ ಮಾಡ್ತೀನಲ್ಲ, ಅದು ಇಟ್ಕೊಂಡು ಸ್ವಲ್ಪ ಹಣ ಕೊಟ್ಟು ತೊಗೊಂಬರೋದು, ಮತ್ತು ಇಲ್ಲಾಂದರೆ ಸಾಲ ತೊಗೊಳ್ಳೋದು, ಮತ್ತು ಕೆಲಸ ಮಾಡಿ ಅದನ್ನು ಕೊಡೋದು.
ಹಾಂ ಹಾಂ ನ ಹಾಂ ಕೆಲಸ ಮಾಡಿ ಕೊಡ್ತೀರಿ.
ಹಾಂ, ಇಲ್ಲಾಂದರೆ ಉಪವಾಸ ಅಂತೂ ಹಾಕ್ಲಿಕ್ಕೆ ಆಗಲ್ಲಲ್ಲ, ಏನಾದ್ರು ಸಾಲ ಗೀಲ ಮಾಡಿ ಅದನ್ನ ಹೊಟ್ಟೆ ತುಂಬಿಸ್ತೀನಿ.
ಓಕೆ ಓಕೆ ಹೌದು ಹೌದು. ಹಾಂ ಹಾಂ
ಎಲ್ಲ ದೇವರು ಇದ್ದಾರೆ.
<laughs> ಅದೇ ನೀವೀಗ ಇಲ್ಲಿ ಇಲ್ಲಿ ಎಷ್ಟು ಒಬ್ಬರೇ ಇರೋದಲ್ಲ ಈ ಮನೆಯಲ್ಲಿ?
ಅದು ಹಾಂ, ಇಲ್ಲಿ ಒಬ್ಬನೇ ಇದ್ದೀನಿ ನಾನು, ಒಬ್ಬನೇ ಇದ್ದೀನಿ.
ಹಾಂ ಹಾಂ
ಇದು ಪ್ರಾಣಿ ಇದೆ, ನಾಯಿ ಬೆಕ್ಕು ಇದೆಲ್ಲ ಇದೆ. ಮತ್ತು ಹಂದಿ ಸಂಜೆ ಬರ್ತದೆ, ಅದು ಊಟ ತಿಂದು. ಮತ್ತು ಇಲ್ಲೇ ಇರ್ತಿತ್ತು ಹಂದಿ, ಅದು ಇದ್ರಿಗಿಂತ ದೊಡ್ಡದು ಅದು ಹಂದಿ.
ಹಾಂ ಹಾಂ ಹಾಂ
ಮತ್ತು ಅದನ್ನು ಯಾರು ಶಿಕಾರು ಮಾಡಿಬಿಟ್ರಲ್ಲ, ಅದಕ್ಕೆ ಈಗ ಇದಕ್ಕೆ ಊಟ ಕೊಟ್ಟು ಕಾಡಿಗೆ ಕಳಿಸ್ಬಿಡೋದು.
ಹಾಂ. ಓ ಹಾಗೆ ಹಾಗೆ.
ಮತ್ತು ಇಲ್ಲಿ ಏನಾರು ಆದರೆ ಫಾರೆಸ್ಟ್ನವರು ನನ್ನ ಮೇಲೆ ಇದು ಆಗ್ತಾರೆ. ಹಂಗಾಗಿ ಅದಕ್ಕೆ ಊಟ ಕೊಡೋದು, ಅದು ಎರಡು ಅಭ್ಯಾಸನೂ ಇರಲಿ ಅಂತ.
ಹಾಂ
ಯಾಕಂದರೆ ಕಾಡು ಅಭ್ಯಾಸನೂ ಇರಬೇಕು, ನಮ್ಮದು ಅಭ್ಯಾಸನೂ ಇರಬೇಕು.
ಹ್ಞೂ
ಟೈಮಿಗೆ ಬರ್ತದೆ, ಊಟ ಮಾಡ್ಕೊಂಡು ಹೋಗ್ತದೆ.
ಹೋಗ್ತದೆ.
ಹೌದು,
ಹಾಂ ಹಾಂ ಹಾಂ
ಯಾಕಂದರೆ ಅದು ಗೂಡು ಹಾಕೋಂಗಿಲ್ಲಲ್ಲ ಕಾಡಕ್ಕೆ.
ಹಾಂ
ಈಗ ಯಾವ ಪ್ರಾಣಿನೂ ನಾನು ಗೂಡು ಹಾಕೋದಿಲ್ಲ, ಎಲ್ಲ ಫ್ರೀ.
ಹಾಂ. ಎಲ್ಲ ಫ್ರೀಯಾಗಿ ಬಿಟ್ಬಿಡ್ತೀರಿ.
ಹೌದು, ಕೆಲವರು ನಾಯಿ ಇದೆಲ್ಲ ಚೈನ್ ಹಗ್ಗ ಎಲ್ಲ ಹಾಕಿ ಕಟ್ಟಿ ಹಾಕ್ತಾರೆ ನೋಡಿ, ಎಲ್ಲ ಫ್ರೀ ಆಗಿದೆ.
ಹಾಂ ಅದೇ ಅದೇ ನೋಡಿ, ಮಲ್ಕೊಂಡಿದ್ದಿಲ್ಲ ನಾಯಿ, ಅಲ್ಲಿ ಬೆಕ್ಕುಗಳು.
ಹೌದು ಹೌದು, ಎಲ್ಲ ಫ್ರೀ ಇದೆ. ಹ್ಞೂ, ಯಾವ ಪ್ರಾಣಿನೂ ಅದೇ ಮೊಲ ಸುಮಾರು ಇತ್ತು ನನ್ನ ಹತ್ರ, ಅದನ್ನು ಗೂಡು ಹಾಕಿದ್ದೆ, ನನಗೆ ಒಂಥರ ಇದಾಯಿತು.
ಹಾಂ
ಮತ್ತು ಹದಿನೆಂಟು ಮೊಲ ಹೊರಗಡೆ ಬಿಟ್ಟಿದ್ದೆ, ಅಲ್ಲಿ ಅದು ಗೂಡೆಲ್ಲ ಇದೆ ನೋಡಿ, ಮೊಲದ ಗೂಡು ಅದೆಲ್ಲ ಇಲ್ಲಿ ಮುಂದೆ ಇಲ್ಲಿ.
ಹಾಂ. ಎಲ್ಲಿ ಅಂದರೆ ಈ ಮಣ್ಣಲ್ಲಿ ಇರ್ತಾವಲ್ಲ ಆ ಥರ?
ಹೌದು, ಕಾಡಿಗೆ ಬಿಟ್ಟಿದ್ನಲ್ಲ, ಇದ್ರೊಳಗೆಲ್ಲ ಇರೋದು ಮೊಲ.
ಹಾಂ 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 ಹಾಂ. ಈಗ ಈಗಿದಾವ?
ಅದ್ರೊಳಗೆ ಇಲ್ಲ, ಎಲ್ಲ ಕದ್ಕೊಂಡು ಹೋಗ್ಬಿಟ್ಟು. ಇಲ್ಲಿ ಸ್ಕ್ರಾಪ್ ತೊಗೊಂಡೋಗ್ಲಿಕ್ಕೆ ಲಾರಿ ಎಲ್ಲ ಬಂದಿತ್ತಲ್ಲ, ಆವಾಗ ಇಪ್ಪತ್ತೈದು ಮೂವತ್ತು ಗಾಡಿ ನಿಲ್ಲೋದು ಇಲ್ಲಿ.
ಹಾಂ ಹಾಂ ಹಾಂ.
ನನಗೆ ಮೂರು ವರ್ಷ ಒದ್ದಾಡಿದೆ ನಾನು, ಒಂದು ರೂಪಾಯಿ ದುಡಿಮೆ ಇಲ್ಲ. ಆವಾಗಿಂದನೇ ನನಗೆ ಏಟಾಗಿದೆ.
ಅಂದರೆ ಯಾಕೆ ನಿಲ್ಸಿದ್ದು ಅವ್ರ ಗಾಡಿ?
ಅಂದರೆ ಇಲ್ಲಿ ಕಂಪನಿ ಕ್ಲೋಸ್ ಆಯ್ತಲ್ಲ, ಕಂಪನಿ ಎಲ್ಲ ಒಡೆದು ತೆಗೆದ್ರು.
ಹಾಂ ಹಾಂ.
ಆವಾಗ ಸ್ಕ್ರಾಪೆಲ್ಲ ತೊಗೊಂಡು ಅಲ್ಲಿಗೆ ಲಾರಿ ಬರಬೇಕಲ್ಲ,
ಓ ಓಕೆ ಓಕೆ. ಕಂಪ್ನಿಯಲ್ಲಿರೋದು ನಿಜವಾಗಿ?
ಇಲ್ಲಿ ಕ ಕಂಪನಿ ಮುಂದೆ ಅಲ್ಲಿ ಸ್ವಲ್ಪ ಮುಂದೆ ಹೋಗ್ಬೇಕು, ಮೈನ್ಸ್ ಅದು ಗುಡ್ಡ,
ಇಲ್ಲಿ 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 ರೋಡ್ ಹೋಗಿದಲ್ಲ. ಓ ಇಲ್ಲಿ ಎಲ್ಲ ಇದು ಹೋಗಿರೋದು ಮೈನ್ಸ್.
ಅಲ್ಲಿ ಗುಡ್ಡ ಇದೆ ಒಂದು, ಅದು ಮೈನ್ಸ್.
ಹಾಂ ಹಾಂ.
ಇಲ್ಲಿ ಪ್ಲಾಂಟ್ ಅಂತ ಇತ್ತು.
ಇಲ್ಲಿ ಹೋಗ್ಲಿಕ್ಕೆ ಆಗ್ತದೆ ಇಲ್ಲಿ?
ಇಲ್ಲ, ಎಲ್ಲ ಇದು ಆಗಿದೆ, ಕಾಡಾಗಿದೆ ಎಲ್ಲ.
ಹಾಂ ಹಾಂ
ಅದು ಆಚೆ ಗೇಟ್ ಇದೆ, ಗೇಟಿಂದ ಒಳಗೆ ಬರಬೇಕು.
ಹಾಂ. ಅಲ್ಲಿ ಬಿಡ್ತಾರಾ?
ಇಲ್ಲ, ಬಿಡಲ್ಲ ಈಗ, ಏನೂ ಇಲ್ಲ ನೋಡೋಕೆ, ಒಂದೇ ಒಂದು ಆಫೀಸ್ ಮಾತ್ರ ಇದೆ ಅಷ್ಟೆ.
ಹಾಂ ಹಾಂ ಹಾಂ
ಮತ್ತು ಅದು ಇದಾಯ್ತಲ್ಲ, ಲಾರಿ ಎಲ್ಲ ಸ್ಕ್ರಾಪ್ ತೊಗೊಂಡೋಗ್ಲಿಕ್ಕೆ ಇಲ್ಲಿ ಬಂದಿದ್ದರು.
ಹಾಂ ಹಾಂ
ಆವಾಗ ಎಪ್ಪತ್ತೆರಡು ಬೆಕ್ಕಿತ್ತು ನನ್ನ ಹತ್ರ, ಎಲ್ಲ ಲಾರಿಯಲ್ಲಿ ಹೊಡೆದು ಹೊಡೆದು ಸಾಯಿಸ್ಬಿಟ್ರು.
ಹಾಂ.
ಯಾರಿಗೆ ಕೇಳಿದ್ರು ಉತ್ತರನೇ ಇದಿಲ್ಲ. ಪೊಲೀಸ್ ಸ್ಟೇಷನ್ ಇದು ಹೇಳಿದ್ರಲ್ಲ, ಅಲ್ಲಿ ಲಾರಿಯಲ್ಲಿ ತೊಗೊಂಡೋಗಿ ಹೊಡೆದು ಫ್ಯಾನಲ್ಲಿ ಸಿಕ್ಕಾಕೊಂಡ್ತು ಏನು ಗೊತ್ತಿಲ್ಲ, ಅಲ್ಲಿ ಅಲ್ಲೇ ಒಂದೊಂದು ಪೀಸು ಎಲ್ಲ ಇದು ಬ್ಯಾಗಲ್ಲಿ ತುಂಬಿಸ್ಕೊಂಡ್ಬಂದು ಇಲ್ಲಿ ಊತ ಹಾಕಿದ್ದೆ ನಾನು. ಆ ಥರ ಎಲ್ಲ ಅನ್ಯಾಯ ಮಾಡಿದ್ದಾರೆ ಲಾರಿನವರು. ಅದು ಮಾತ್ರ ಅಲ್ಲ, ಅಡುಗೆ ಮಾಡೋದು ಪಾತ್ರೆ, ಕೆಲಸ ಮಾಡೋದು ಟೂಲ್ಸ್ಗಳು, ಬಾಕ್ಸ್ ಪನ್ನರ್ ಸೆಟ್ಟು ಹಂಗೆ ಎರಡು ಸೆಟ್ಟು ಹಂಗೆ ಎತ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಇದು ಆಗುತ್ತೆ ಅಂತೇಳಿ ಪಾತ್ರೆ ಎಲ್ಲ ಗೋಣಿಯಲ್ಲಿ ಹಾಕಿ ತುಂಬಿಸಿ ಕಟ್ಟಿ ಇಟ್ಟಿದ್ದೆ, ಹಂಗೆ ಎತ್ಕೊಂಡು ಹೋಗು. ಅದು ದುಡ್ಡುಗಳು ಹನ್ನೆರಡುವರೆ ಸಾವಿರ ರೂಪಾಯಿ ಏನೋ ಕಳ್ತನ ಮಾಡಿದರು ಇಲ್ಲಿ.
ಹ್ಞೂ ಹ್ಞೂ ನೀವೇನು ಪೊಲೀಸರಿಗೇನು ಕೇಳಿಲ್ವಾ?
ಅಷ್ಟು ಆಗ ಪೊಲೀಸ್ನವರಿಗೆ ಹೇಳಿದ್ದೆ, ಅವರು ಅವರು ಬಂದು ನನ್ನ ಆರು ಮೊಲ ಏನೋ ಎತ್ಕೊಂಡು ಹೋದರು ತಿನ್ನೋಕ್ಕೆ. ಅದು ಇಲ್ಲಿ ಮಾರ್ಕೆಟಲ್ಲಿರುವಾಗಲೇ ನಾನು ಕೇಳಿದ್ದೆ, ಒಂದು ಕೇಳಿದ್ರು ನನ್ನ ಹತ್ರ, ನಾನು ಹೇಳಿದ್ದೆ ಬೇಕಾದ್ರೆ ದುಡ್ಡು ಕೊಡ್ತೀನಿ, ಚಿಕನ್ ತೊಗೊಂಡೋಗಿ ತಿನ್ನಿ ಅಂತ. ಕೇಳಲಿಲ್ಲ. ನಾನು ಮಾರ್ಕೆಟಿಗೆ ಚಿಕನ್ ತರಕ್ಕೆ ಹೋದ್ನಲ್ಲ, ಇಲ್ಲಿ ಬಂದು ಎತ್ಕೊಂಡು ಹೋಗಿ ಎತ್ಕೊಂಡು ಹೋಗಿ ಏನು ಮಾಡಿ ತಿಂದರು ಗೊತ್ತಿಲ್ಲ, ಆ ಥರ ಮಾಡಿದ್ವಿ. ಮತ್ತು ನಮ್ಮ ಅಣ್ಣಾಮಲವರು ಇಲ್ಲಿ ಇದ್ರಲ್ಲ, ಎಸ್ ಪಿ ಅಣ್ಣಾಮಲ ಅವರು ಇಲ್ಲಿ ಬರ್ತೀನಿ ಅಂತ ಒಂದು ಸುದ್ದಿ ಸಿಕ್ತು ನನಗೆ.
ಯಾರು? ಎಸ್ ಪಿ ಅನಿವಳ. ಹಾಂ
ಆಮೇಲೆ ಏನು ಮಾಡಿದೆ, ಸುಮ್ಮನೆ ಸೈಲೆಂಟಾಗಿದ್ದೆ. ಅವ್ರು ಬಂದ ಟೈಮಿಗೆ ಇಲ್ಲಿ ಒಂದು ಲೆಟ್ರಲ್ಲಿ ಸೈನ್ ಮಾಡಿ ತೊಗೊಂಡೋಗಿ ಕೊಟ್ಟೆ. ಕೊಟ್ಟಿದ್ಕೂಡಲೇ ನಿಮ್ಮ ಪೊಲೀಸ್ನವರು ಈ ಥರ ಪ್ರೀತಿಯಿಂದ ಸಾಕಿರೋ ಪ್ರಾಣಿ ಈ ಥರ ಮಾಡಿದರು ಹಾಗೆ ಅಂತೇಳಿ ತೊಗೊಂಡೋಗಿ ಕೊಟ್ಟೆ.
ಹ್ಞೂ
ಮತ್ತು ಅವ್ರನ್ನ ಕರೆದು ಕೇಳುವಾಗ ಇಲ್ಲ ನಮಗೆ ಗೊತ್ತಿಲ್ಲ ಹಾಗೆ ಹೀಗೆ ಅಂದ್ರಂತೆ. ಅದಕ್ಕೆ ನಾನೇನು ಮಾಡಿದ್ದು, ಸುಮ್ಮನೆ ಸೈಲೆಂಟ್ ಆದೆ. ಮತ್ತು ಒಂದು ಹತ್ತು ದಿನ ಬಿಟ್ಟು ಫೋನ್ ಮಾಡಿದರು ನನಗೆ. ಫೋನ್ ಮಾಡಿ ಈಗ ಇವ್ರನ್ನೆಲ್ಲ ಕರೆಸಿ ಕೇಳಿದ್ದೆ, ನನಗೆ ಗೊತ್ತಿಲ್ಲ ಅದೆಲ್ಲ, ಯಾರು ಸಾಕಿದ್ದಾರೆ ಏನಂತಲೂ ನನಗೆ ಗೊತ್ತಿಲ್ಲ ಹಾಗೆ ಅಂತೆಲ್ಲ ಹೇಳಿದರು. ಮತ್ತು ಅವ್ರಿಗೆ ನಾನು ಕೇಳಿದ್ದೆ, ಕಳ್ಳರು ಯಾವತ್ತಾದರೂ ಒಪ್ಕೊಂಡಿದ್ದಾರಾ, ಕಳ್ಳರು ಯಾವಾಗಲೂ ಇಲ್ಲಂತಲೇ ಹೇಳೋದು ಹಾಗೆ ಅಂದ್ರೆ. ಸರಿ, ನೀವು ಯಾವ ದೇವ್ರನ್ನ ನಂಬ್ತೀರೋ ಅವ್ರಿಗೆ ಕೈ ಮುಗಿದು ಬಿಟ್ಬಿಡಿ, ಇವ್ರನ್ನ ನಾನು ನೋಡ್ಕೊಳ್ತೀನಿ ಹಾಗೆ ಅಂತೇಳಿ ಒಬ್ಬೊಬ್ರಿಗೆ ಎರಡು ತಿಂಗಳು ಸಸ್ಪೆಂಡು, ಒಂದು ತಿಂಗಳು ಎರಡು ತಿಂಗಳು ಸಸ್ಪೆಂಡ್ ಮಾಡಿದರು. ಸಸ್ಪೆಂಡ್ ಮಾಡಿ ಆಮೇಲೆ ಟ್ರಾನ್ಸ್ಫರ್ ಮಾಡಿದರು ಎಲ್ಲರಿಗೂ. ಟ್ರಾನ್ಸ್ಫರ್ ಮಾಡಿ ಈಗ ಹೊಸಬ್ರು ಇದ್ದಾರೆ, ಪರವಾಗಿಲ್ಲ, ಚೆನ್ನಾಗಿದೆ.
ಹ್ಞೂ ಹ್ಞೂ
ಬಂದು ನನ್ನ ಹತ್ರ ಎಲ್ಲ ಮಾತಾಡಿಕೊಂಡು ಹೋಗ್ತಾರೆ.
ಹೋಗ್ತಾರೆ.
ಹೌದು, ಆ ಥರ ಇದು ಮಾಡಿದ್ರು.
ಇಲ್ಲಿ ಇಲ್ಲೆಲ್ಲ ಮುಂಚೆ
ಅದೇ ಇದು ಮೊಳದ ಗೂಡು ನೋಡಿ, ಇದ್ರೊಳಗೆಲ್ಲ ಇತ್ತು ಮೊಳ.
ಹಾಂ ಹಾಂ ಅದೆಲ್ಲಿಗೆ ಮುಚ್ಚೋಗಿದೆ ಅನ್ಸುತ್ತಲ್ಲ?
ಹ್ಞೂ, ಎಲ್ಲ ಮುಚ್ಚಿ ಹೋಗಿದೆ. ನೀವು ಹದಿನೆಂಟು ಮೊಳ ಹೊರಗಡೆ ಬಿಟ್ಟಿದ್ದು ನೋಡಿ, ಇದು ಮೊಳ ಅದು ಗೂಡು ಇದೆಲ್ಲ ಎಲ್ಲ ಹದಿನೆಂಟು ಮೊಳ ಹೊರಗಡೆ ಬಿಟ್ಟಿದ್ನಲ್ಲ, ಇದೆಲ್ಲ ಮೊಳದ ಗೂಡು.
ಹಾಂ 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 ಹಾಂ
ಇಲ್ಲಿ ಮರಿ ಹಾಕಿ ಮರಿಗೆಲ್ಲ ತೊಗೊಂಬಂದು ನನ್ನ ಹತ್ರ ಬಿಟ್ಟು ಬಿಸ್ಕಿಟ್, ಮಿಕ್ಸರು, ಮಂಡಕ್ಕಿ ಏನು ಬೇಕೋ ಅವಕ್ಕೆ ತಿಂದು ಆಮೇಲೆ ಇದು ಕಾಡಿಗೆ ಬರೋದು.
ಹಾಂ ಹ್ಞೂ ಹಾಂ
ಮರಿ ನಾನೇ ಅಲ್ಲಿ ಇಟ್ಕೊಳ್ತೀನಿ. ಅದು ಸ್ವಲ್ಪ ದೊಡ್ಡದಾದ ಕೂಡಲೇ ಮರಿ ಹೊರಗಡೆ ಬಿಡೋದು.
ಹಾಂ ಅಂದರೆ ಇದು ಇದನ್ನ ಅವೇ ಮಾಡ್ಕೊಂಡಿದ್ದ?
ಹಾಂ, ಅವೇ ಮಾಡಿದ್ದು. ಇಲ್ಲಿ ಇನ್ನೂ ಸುಮಾರು ಮೇಲೆಲ್ಲ ಇದೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅದನ್ನು ಲಾರಿನವರು ಹೇಳಿದರು ನನಗೆ, ಇದು ಟೈರ್ ಇದೆಲ್ಲ ಬಿಚ್ಚೋದು ರಾಡ್ ಇದೆಯಂತೆ, ಅದರಲ್ಲಿ ಹೊಡೆದು ಇದು ಕರೆದ್ರೆ ಓಡಿ ಬರೋ ಪ್ರಾಣಿನ ರಾಡಲ್ಲಿ ಹೊಡೆದು ಎತ್ಕೊಂಡು ಹೋದ್ರಂತೆ.
ಹಾಂ ಹ್ಞೂ
ಎಷ್ಟು ಬೇಜಾರಾಯಿತು ನಾವು.
ಅಲ್ಲ.
ಅಂದರೆ ಇಲ್ಲಿ ನಾನು ಬರುವಾಗ ಇಲ್ಲಿ ಸಿ ಎಸ್ ಎಫ್ ಇದ್ದರು, ಅಲ್ಲಿ ಗೇಟು ಇತ್ತು ಒಂದು.
ಹ್ಞೂ ಹ್ಞೂ
ಬರುವಾಗ ನೋಡಿರ್ಬೋದಂತ ನೀವು ಗೇಟಲ್ಲಿ.
ಅದೇ ಅಲ್ಲಿ ಇದು ಫಾರೆಸ್ಟ್ ಆಫೀಸ್.
ಹಾಂ, ಇಲ್ಲ ಇಲ್ಲ, ಇಲ್ಲಿ ಇಲ್ಲೇ ಮುಂದೆ ಸ್ವಲ್ಪ ಈಚೆ ಒಂದು ರೋಡ್ ಹೋಗಿದೆ ಇಲ್ಲಿ.
ಹಾಂ ಹಾಂ ಹೌದು, ಅಲ್ಲಿ ಮನೆಗಳಲ್ಲಿದ್ದಾವೆ ಕಾಲೋನಿ.
ಹಾಂ ಹಾಂ, ಇಲ್ಲೇ ಅದ್ರ ಮುಂದೆ ಒಂದು ಗೇಟ್ ಇತ್ತು.
ಹಾಂ ಹಾಂ ಹ್ಞೂ
ಆ ಗೇಟ್ ಹತ್ರ ಲೈನಾಗಿ ಒಂದು ಕೂರೋದು ಮೊಲ ಎಲ್ಲ. ಅಲ್ಲಿ ಮಾರ್ಕೆಟಿಂದ ಮಿಕ್ಸರ್ ಅದು ಇದೆಲ್ಲ ತರ ತರೋದು, ತಂದಿದ ಮೇಲೆ ಹಿಂದೆನೇ ಓಡಿ ಬರೋದು. ಸಿ ಎಸ್ ಎಫ್ ಎಲ್ಲ ಹೇಳ್ತಿದ್ರು, ನಿಮ್ಮ ಮಕ್ಕಳೆಲ್ಲ ಬಂದರು ಕರ್ಕೊಂಡೋಗಿ ಊಟ ಕೊಡಿ ಅಂತ. ಅಷ್ಟೆಲ್ಲ ಅಭ್ಯಾಸ ಮಾಡಿದ್ದೆ.
ಹ್ಞೂ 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 ಇದರಲ್ಲಿ ಈಗ ನೋಡಿದ್ರೆ ನಿಮಗೆ ಬೇಜಾರಾಗುತ್ತಲ್ಲ,
ಹೌದು, ಏನು ಮಾಡೋದು?
ಅದಕ್ಕೆ ಈಗ ಪ್ರಾಣಿಗಳನ್ನೆಲ್ಲ ಬಿಟ್ಟೇ ಬಿಡ್ತೀರಿ ಫುಲ್ಲು.
ಹ್ಞೂ, ಇಲ್ಲ ಬಿಡಲ್ಲ. ಅಂದರೆ ಮೊಲ ಒಂದು ಬಿಟ್ಟಿದ್ದೀನಿ ಅಷ್ಟೇ, ಯಾಕಂದರೆ ಸ್ವಲ್ಪ ಇದಾಗಲಿ ಅಂತೇಳಿ ಮೊಲ ಒಂದು ಬಿಟ್ಟಿದ್ದೀನಿ.
ಹಾಂ ಹ್ಞೂ
ಈಗ ಅದೇ ಇಲ್ಲಿ ಜಾಗ ಇಷ್ಟು ಇದಿಲ್ಲಲ್ಲ, ಹಂಗಾಗಿ ಸ್ವಲ್ಪ ಇದು ಮಾಡಿದ್ದೆ.
ಹಾಂ
ಈಗ ಬೆಕ್ಕು ನಾಯಿ ಎಲ್ಲ ಉಂಟು, ಬೆಕ್ಕು ನಾಯಿ ಮೊಲ ಇದು ಹಂದಿ ಮತ್ತು ಮಂಗಗಳು ಇದೆ, ಎಲ್ಲ ಉಂಟು.
ಹಾಂ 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 ಅಲ್ಲೊಂದು ಬೆಕ್ಕು ಮಲಗಿದೆ ಮೇಲೆ.
ಹಾಂ, ಮನಿ ಅದೇ ಹೆಸರು.
ಹಾಂ ಹಾಂ ಮಣಿ.
ಅದೇ ಇದು ಬೆಕ್ಕುಗಳು ಬಿಸಿಲಿಗೆ ಬಂದು ಕೂರಲಿ ಅಂತೇಳಿ ಒಂದು ಇದು ಮಾಡಿದ್ದೆ,
ಹಾಂ
ಟಾಪಲ್ಲಿ ಶೀಟೆಲ್ಲ ಹಾಕಿ.
ಹಾಂ
ಅದು ಊಟ ತಿಂದು ಇಲ್ಲಿ ಬಂದು ಮಲ್ಕೊಳ್ತೇನೆ ಬಿಸಿಲಿಗೆ.
ಮತ್ತೆ
ಅದೇ ಈಗ ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಈಗ ಕಳ್ತನ ಬೇರೆ ಜಾಸ್ತಿ ಇಲ್ಲಿ.
ಹಾಂ
ಈಗ ಏನು ತಗೊಂಬಂದಿಟ್ರು ಇಡಲ್ಲ. ಎಷ್ಟು ನೂರ ಇಪ್ಪತ್ತು ಮೊಲ ಕದ್ಕೊಂಡು ಹೋಗಿರೋದು.
ಅಂದರೆ ಇಲ್ಲಿಯವರೇನಾ ಇಲ್ಲಿಯವರೇನಾ?
ಯಾವ ಹಾಂ, ಇಲ್ಲೇ ಮತ್ತು ಪೊಲೀಸ್ನವರು ಅಂದರೆ ಇಲ್ಲಿ ಅವರಲ್ಲ, ಇಲ್ಲಿ ಅವರು ಇಲ್ಲಿದವರು ಮಾಡಿದ್ದಾರೆ.
ಹಾಂ ಹ್ಞೂ
ಮತ್ತು ಮೇಯ್ನಾಗಿ ಈ ಲಾರಿ ಡ್ರೈವರ್ಗಳು ಅವರೇ ಬಂದು ನನಗೆ ಇಷ್ಟೆಲ್ಲ ಹಿಂಸೆ ಕೊಟ್ಟು ಎಲ್ಲ ಹಾಳು ಮಾಡಿ ಹೋದ್ರು. ಹನ್ನೆರಡುವರೆ ಸಾವಿರ ರೂಪಾಯಿ ದುಡ್ಡನ್ನು ಕದ್ಕೊಂಡು ಹೋದ್ರು.
ಓಕೆ.
ಹ್ಞೂ, ಚೆನ್ನಾಗಿರಲಿ,
ಹ್ಞೂ
ಅಷ್ಟೆಲ್ಲ ಅನ್ಯಾಯ ಮಾಡಿದ್ರು.
ಒಬ್ಬರೇ ಇದ್ದೀರಲ್ಲ, ಹೆಂಗೆ ಬೇಜಾರು ಬೀಜಾರು ಏನಾಗಲ್ವಾ?
ಹೌದು, ಒಬ್ಬನೇ. ಇಲ್ಲ, ಈಗ ನನಗೆ ಟೈಮ್ ಸಿಗ್ತಾ ಇಲ್ಲ.
ಹಾಂ
ಈಗ ಪ್ರಾಣಿ ಈಗ ಮೀನು ಬೆಳಗಿಂದ ಕ್ಲೀನ್ ಮಾಡ್ತಿದ್ದೆ.
ಹ್ಞೂ
ಅದು ಒಂದು ಗಾಡಿ ಒಂದು ರಿಪೇರ್ ಬಂತಲ್ಲ, ಅದು ಒಂದು ರೆಡಿ ಮಾಡಿ ಕೊಟ್ಟನ.
ಹ್ಞೂ ಹ್ಞೂ
ಈಗ ಪುನಃ ಮೀನು ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಅಲ್ಲಿ ಒಂದು ಬೆಕ್ಕಿದೆ, ಅದಕ್ಕೆ ಹೋಗಿ ತೊಗೊಂಡೋಗಿ ಕೊಟ್ಟು ಬರಬೇಕು.
ಹಾಂ
ಕೊಟ್ಟು ಬಂದಮೇಲೆ ಈಗ ಅಡುಗೆ ಅದು ಇದೆಲ್ಲ ಶುರು ಮಾಡಬೇಕು.
ಅದು ಅಲ್ಲೇ ಇರುತ್ತಾ ಬೇಕು?
ಹಾಂ, ಅಲ್ಲೇ ಇರ್ತದೆ ಅದು, ಇಲ್ಲೇ ಇರ್ತಿತ್ತು.
ಹಾಂ
ಅದು ಇನ್ನೊಂದು ಬೆಕ್ಕಿದೆ, ಅದು ಸ್ವಲ್ಪ ಜಗಳ ಆಗ್ಲಿಕ್ಕೆ ಬಂತಲ್ಲ, ಅದು ಎದುರ್ಕೊಂಡು ಆಚೆ ಓಡೋಯ್ತು.
ಹ್ಞೂ ಹ್ಞೂ
ಮತ್ತು ಅದು ಅಲ್ಲೇ ಬಾಕಿ ಆಯಿತು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದು ಹಂಗೆ ಬಿಡಲಿಕ್ಕೆ ಆಗಲ್ಲಲ್ಲ, ಹೋಗಿ ಊಟ ಎಲ್ಲ ಕೊಟ್ಟು ಬರ್ತಾಯಿದ್ದೀನಿ.
ಹೌದು ಹೌದು. ಹಾಂ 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 ಇಲ್ಲಿ
ಇನ್ನು ಅಲ್ಲಿ ಬಂದರೆ ಇಲ್ಲೇ ಊಟ ಕೊಡೋದು.
ಇಲ್ಲೆಲ್ಲ ಜೋರು ಮಳೆ ಮಳೆ ಬಂದರೆ ಹೇಗೆ ಇದು?
ಮಳೆ ಬಂದರೆ ಅದೇ, ಮಳೆ ಬಂದ್ರೇ ನನಗೆ ಭಾರಿ ಕಷ್ಟ.
ಹ್ಞೂ ಹ್ಞೂ ನೀರೆಲ್ಲ ಸೋರುತ್ತೆ.
ಇಲ್ಲೇ ಹೌದು, ಮನೆ ಒಳಗೆಲ್ಲ ಸೋರುತ್ತೆ. ಇನ್ನು ಬೆಳಗಿಂದ ಇದೇ ಕೆಲಸ ಮಾಡ್ತಾಯಿದ್ರೆ ಇನ್ನೂ ಕ್ಲೀನು ಮಾಡಿಲ್ಲ ಒಳಗೆ.
ಹ್ಞೂ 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 ಹ್ಞೂ
ನೈಟ್ ಬೆಕ್ಕಿಗೆ ಮೀನು ಚಿಕನ್ ಎಲ್ಲ ಕೊಟ್ಟಿದ್ದೆಲ್ಲ ಹಾಗೆ ಇದೆ.
ಡೈಲಿ ಹೋಗಿ ತರಬೇಕು ನೀವು?
ಹೌದು, ಡೈಲಿ ಬೇಕು.
ಡೈಲಿ ಬೇಕು.
ಹೌದು.
ದಿನಕ್ಕೊಂದು ಎಷ್ಟು ಅದಕ್ಕೆ ಖರ್ಚಾಗುತ್ತೆ?
ಇವಾಗ ಇನ್ನೂರು ರೂಪಾಯಿ ಮೀನು ಅಂಗಡಿಯವ್ರು ಕೊಟ್ಟೆ ಕೊಟ್ಟೆ ಮತ್ತು ಈಗ ಏಳ್ನೂರು ರೂಪಾಯಿ ಬಾಕಿ ಆಯಿತು.
ಹ್ಞೂ. ಯಾರಿಗೆ?
ಕ ಇದು ಸಾಲ ತೊಗೊಂಡು ಇವತ್ತು.
ಇವತ್ತಿದ್ದು?
ಹೌದು, ಆ ಬೋನಿಗೆ ಅಂತೇಳಿ ಇನ್ನೂರು ರೂಪಾಯಿ ಕೊಟ್ಟೆ, ಮತ್ತು ಇನ್ನೂ ಏಳ್ನೂರು ರೂಪಾಯಿ ಕೊಡಬೇಕು ಇನ್ನು. ಅದು ಒಂದು ಸಾವಿರ ರೂಪಾಯಿ ಆಯಿತು, ನೂರು ರೂಪಾಯಿ ಬಿಟ್ಟು ಹೋದ್ರು, ಇರಲಿ ಬೆಕ್ಕಕ್ಕೆ ಕೊಡಿ ಅಂತೇಳಿ.
ಹಾಂ, ನೀವು ಒಂದು ಸರಿ ಹೋದರೆ ಒಂದು ಸಾವಿರ ರೂಪಾಯಿದು ತರಬೇಕು.
ಹೌದು, ಈಗ ಮೀನು ತೋರಿಸ್ತೀನಿ ನೋಡಿ ಎಷ್ಟಿದೆ.
ಅದು ಮೀನು ಒಂದು.
ಸ್ವಲ್ಪ ಮೀನು ಎಲ್ಲ ಕ್ಲೀನ್ ಮಾಡಿ ಬೆಕ್ಕಕ್ಕೆ ಕೊಟ್ಟೆ, ಹಸಿ ಮೀನು ತಿಂದಿದೆ.
ಹಾಂ ಹಾಂ ಹಾಂ
ಈಗ ಇನ್ನೂ ಉಂಟು,
ಹಾಂ ಹಾಂ ಹಾಂ
ತೋರಿಸ್ತೀನಿ ಮೀನು.
ಹಾಂ ಸರಿ ಸರಿ ಸರಿ, ಬನ್ನಿ.
ಅದು ಮತ್ತು ಸಂಜೆ ಹೊತ್ತಿಗೆ ಚಿಕನ್ ತರ್ಬೇಕು.
ಹಾಂ ಹಾಂ
ನೈಟು ಒಂಬತ್ತುವರೆ ಗಾಡಿಯಲ್ಲಿ ಚಿಕನ್ ಬರ್ತದೆ.
ಹಾಂ
ಈಗ ಅದು ತ ಬಂದರೆ ನಾನೇ ಕೂತ್ಕೊಂಡು ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಇಲ್ಲಿ ಸಣ್ಣ ಸಣ್ಣ ಪೀಸ್ ಮಾಡಿಬಿಡ್ತಾರಲ್ಲ, ಅದೇನಾಗುತ್ತೆ ಅಂದರೆ ಈಗ ಬಾಯ್ಲ್ ಮಾಡಿದ ಕೂಡಲೇ ಎಲ್ಲ ಗಂಜಿ ಥರ ಆಗ್ಬಿಡ್ತದೆ, ಮತ್ತು ಮೂಳೆ ಮಾತ್ರ ಉಳಿತದೆ, ಮತ್ತು ಬೆಕ್ಕಿಗೆ ತಿನ್ನೋಕ್ಕೆ ಸಿಕ್ಕಲ್ಲ.
ಹಾಂ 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 ಹ್ಞೂ.
ಹಂಗಾಗಿ ಇಡೀ ಕೋಳಿ ತೊಗೊಂಬಂದು ಕ್ಲೀನ್ ಮಾಡ್ಕೊಳ್ಳೋದು.
ನೀವು ಈಗ ಫ್ರೀ ಟೈಮ್ ಇದ್ದಾಗ ಕಾಡಿಗೆ ಏನಾದರೂ ಹೋಗ್ತೀರಾ?
ಇಲ್ಲ, ಮುಂಚೆಲ್ಲ ಹೋಗ್ತಿದ್ದೆ, ಈಗ ಸೊಂಟ ನೋವಲ್ಲ, ಗಾಡಿ ಓಡ್ಸೋಕ್ಕಾಗಲ್ಲ.
ಹ್ಞೂ. ಹಾಂ ಹಾಂ.
ಕೆಲವರೆಲ್ಲ ಇಲ್ಲೆಲ್ಲ ಬನ್ನಿ ಕಾರಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ, ಅದರಲ್ಲಿನೂ ಹೋಗ್ಲಿಕ್ಕೆ ಆಗಲ್ಲ.
ಎಲ್ಲಿಗೆ?
ಇಲ್ಲಿ ಗಾಡಿ ಗಿಡಿ ರಿಪೇರ್ ಬಂದರೆ ಕರ್ಕೊಂಡು ಹೋಗ್ಲಿಕ್ಕೆ ಬರ್ತೀನಿ ಅಂತಾರೆ.
ಹಾಂ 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 ಹಾಂ
ಮುಂಚೆ ಹೋಗ್ತಿದ್ದೆ, ಈಗ ಆಗ್ತಾಯಿಲ್ಲ. ಈಗ ನಾನು ಅಲ್ಲಿ ಹೋಗಿ ಬಂದರೆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ನಾನು ದಂಡ ಕಟ್ಟಬೇಕು ಹಾಸ್ಪಿಟ್ಲಿಗೆ.
ಹ್ಞೂ.
ಎಲ್ಲಿ ಹೋಗೋದು ನಾನು? ಅದಕ್ಕೆ ಆ ಥರ ಹೋಗ್ಲಿಕ್ಕೆ ಇದು ಮಾಡ್ತೀನಿ.
ಓಕೆ.
ಮುಂಚೆ ಎಲ್ಲ ಹೋಗ್ತಿದ್ದೆ, ಇಲ್ಲಿ ಎಲ್ಲ ಭಗವತಿ ಅಲ್ಲೆಲ್ಲ ಬಂದು ಪಂಚರ್ ಆಗಿದೆ ಅಂತ ಅಲ್ಲಿ ಕರ್ಕೊಂಡು ಹೋಗೋದು, ಹೋಗಿ ಎಲ್ಲ ರೆಡಿ ಮಾಡಿ ಕೊಟ್ಟು ಬರ್ತಾಯಿದ್ದೆ.
ಹಾಂ.
ಇವಾಗ ಏನು ಇದಿಲ್ಲ. ಮತ್ತು ಅಲ್ಲಿ ಈಗ ಹೋಗಿ ಬಂದರೆ ಅಮ್ಮಮ್ಮ ಅಂದರೆ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಕೊಡ್ತಾರೆ. ಈಗ ಅದಕ್ಕೆ ಬದಲು ಇಲ್ಲಿ ನಾನು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ದಂಡ ಕಟ್ಟು ಹಾಸ್ಪಿಟ್ಲಿಗೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಹಾಂ, ಅದು Main road.
ಇದು ಮೇನ್ ರೋಡ್ ಅಲ್ಲ, ಕಳಸ ಹೋಗೋ ರೋಡು? ಕಳಸ ಹೋಗೋ ರೋಡು,
ಹಾಂ, ಕಳಸ ಹೋಗೋದು, ಕಳಸ ಮ್ಯಾಂಗ್ಳೂರು.
ಮ್ಯಾಂಗ್ಳೂರು.
ಹೌದು.
ಹ್ಞೂ ಹ್ಞೂ ಹ್ಞೂ. ಇಲ್ಲಿ ಇಲ್ಲೇ ಅದರ ಈ ಕಂಪ್ನಿಯೆಲ್ಲ ಇರೋದು ಇಲ್ಲೇ ಸುತ್ತಮುತ್ತ?
ಹಾಂ, ಇಲ್ಲೇ ಇದೇ ಏರಿಯಾದಲ್ಲಿ ಕಮ್ ಇದು ಇಲ್ಲೆಲ್ಲ ಸಿ ಎಸ್ ಎಫ್ ಇತ್ತು.
ಹಾಂ
ಆಚೆ ಮೇಯ್ನ್ ರೋಡ್ ಇದೆಯಲ್ಲ, ಅಲ್ಲಿಂದ ಪ್ಲಾಂಟು ಮತ್ತು ಮೈನ್ಸು.
ಹಾಂ.
ಮತ್ತು ಈ ಈ ರೋಡಿಂದ ಸ್ವಲ್ಪ ಮುಂದೆ ಹೋದರೆ ಅಲ್ಲಿಂದ ವೇರಸ್ ಅಂತ ಒಂದಿತ್ತು, ಅಲ್ಲಿಂದನೂ ಮೈನ್ಸ್ಗೆ ಹೋಗ್ಬೋದು ದಾರಿ.
ಹ್ಞೂ
ಈಗ ಅದೆಲ್ಲ ಕ್ಲೋಸ್ ಆಗಿ ಹೋಗಿದೆ. ಈಗ ಇಲ್ಲಿಂದ ಈಗ ಪ್ಲಾಂಟ್ ಒಂದು ಮಾತ್ರ ಇದು ಆಗ್ತಾಯಿದೆ, ಅದನ್ನು ಎಲ್ಲ ಫುಲ್ ತೆಗೆದ್ರು, ಆಫೀಸ್ ಮಾತ್ರ ಒಂದಿದೆ ಅಷ್ಟೆ.
ಹ್ಞೂ. ಅಲ್ಲಿ ಬಿಡಲ್ಲ ಹೋಗ್ಲಿಕ್ಕೆ.
ಇಲ್ಲ, ಅಂದರೆ ಈಗ ಅದನ್ನು ಏನು ಇದು ಮಾಡ್ತಾರಂತೆ ಸುದ್ದಿ ಬಂತು.
ಪರ್ಮಿಷನ್ ಇದ್ದರೆ ಆಗ್ತದೆ
ಅದೇ ಇವಾಗ ಇದು ಎಲ್ಲ ಫಾರೆಸ್ಟ್ನವ್ರಿಗೆ ಹ್ಯಾಂಡ್ ಓವರ್ ಮಾಡಿದರೆ ಮತ್ತೆ ಏನಾಗುತ್ತೆ ನೋಡಬೇಕು.
ಅಲ್ಲ, ಅವಾಗ ಇಲ್ಲಿ ಬರ್ಲಿಕ್ಕೆ ಸಹ ಆಗೋದಿಲ್ಲ ಅನ್ಸುತ್ತೆ,
ಹ್ಞೂ ಹ್ಞೂ ಹೌದು. ಯಾಕಂದರೆ ಅವರು ಇದು ಮಾಡಲ್ಲ ಫಾರೆಸ್ಟ್ನವರು, ಯಾಕಂದರೆ ಎಲ್ಲ ಕಾಡೇ ಮಾಡಬೇಕು ಅವ್ರಿಗೆ.
ಸ್ಟ್ರಿಕ್ಟ್ ಸ್ವಲ್ಪ.
ಎಷ್ಟು ಜಾಗ ಇದ್ರೂ ಸಾಲದು ಅವ್ರಿಗೆ. ನಾನು ಸುಮಾರು ಇದೆಲ್ಲ ಇಲ್ಲೇ ಸುಮಾರು ಪ್ರಾಣಿಗಳೆಲ್ಲ ಕಾಣ್ತಿಲ್ಲ.
ಹ್ಞೂ
ಸುಮಾರು ಇದೆಲ್ಲ ಕಡುವೆ ಇದೆಲ್ಲ ಇತ್ತು, ಏನಾಯ್ತು ಅಂತಲೂ ಗೊತ್ತಿಲ್ಲ, ಏನು ಕಾಣ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸುಮಾರು ಆಚೆ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಹೋದರೆ ರೋಡಲ್ಲಿ ಸೈಡಲ್ಲೆಲ್ಲ ಓಡಾಡೋದು ಸುಮಾರು ಇದ್ದವು, ಏನಾಯ್ತು ಅಂತಲೇ ಗೊತ್ತಿಲ್ಲ.
ಹ್ಞೂ ಅಲ್ಲ.
ಹಾಂ, ಈಗ ಸ್ವಲ್ಪ ಹಂದಿ ಮರಿ ಅದು ಇದು ಆಗಿ ಓಡಾಡ್ತಾ ಇದೆ.
ಹ್ಞೂ
ಮತ್ತು ಬೇರೆ ಇದು ಜಿಂಕೆ ಕರುವೆ ಕಡುವೆ ಇವೆಲ್ಲ ಏನಿಲ್ಲ. ಇನ್ನೂ ಏನಾಗುತ್ತೆ ನೋಡಬೇಕು.
ಅಲ್ಲ
ಇವ್ರದ್ದು ಕಂಪ್ನಿಯವರು ಫಾರೆಸ್ಟ್ ಹ್ಯಾಂಡ್ ಓವರ್ ಆದಮೇಲೆ ಇವ್ರು ಏನು ಮಾಡ್ತಾರೆ ನೋಡಬೇಕು.
ಅಲ್ಲ.
ಇಲ್ಲ ಹಂಗೆ ಕಳಿಸಿದ್ರೆ ಹೋಗ್ಬೇಕು ಹಾಗೆ.